ಸಚಿವರೇ ಮಾತಾಡಿದ ಮಾತು, ಸ್ಟಾರ್ ಚಂದ್ರು ಗೆಲ್ಲಿಲ್ಲ ಅಂತ ಹೇಳಿದ್ರೆ ನಾನು ರಾಜೀನಾಮೆ ಕೊಟ್ಟು ಶಾಸಕನಾಗಿರ್ಬೇಕಾಗತ್ತೆ. ಭಾವನಾತ್ಮಕವಾಗೂ ವೇದಿಕೆ ಮೇಲೆ ಈ ಮಾತನ್ನ ಹೇಳ್ತೀರಿ, ಯಾವ ಅರ್ಥದಲ್ಲಿ ಆ ಮಾತನ್ನು ನೀವು ಹೇಳ್ತೀರಿ?
ಇಲ್ಲ ಇಲ್ಲ, ನಾನು ಆ ಥರ ಈಗ ಹಿಂದೆ ಕುಮಾರಸ್ವಾಮಿಯವರು ಎರಡು ಮೂರು ಬಾರಿ ಹೇಳಿದರು, ನಾನು ನೂರಿಪ್ಪತ್ತ್ಮೂರು ಬರ್ದರೆ ಡಿಸಾಲ್ವ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಎರಡು ಸಾವಿರದ ಹದಿನೆಂಟರಲ್ಲೂ ಹೇಳಿದರು, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಹೇಳಿದರು. ಮಾಡೋರ
ಅಲ್ಲ, ಅವ್ರ ಬದ್ಧತೆ ಬೇರೆ ಸರ್, ನಾನು ನಿಮ್ದು ಕೇಳೋದು.
ಸಲಲ್ಲ ಮಾಡಿದಾರ.
ಹಾಂ ಹಾಂ
ನಾವು ಹೇಳಿದ್ದ ಅರ್ಥ ಆವತ್ತು ರಾಜೀನಾಮೆ ಕೊಡ್ತೀನಿ ಅಂತಲ್ಲ, ನನಗೆ ಮುಜುಗರ ಆಗುತ್ತೆ, ನಾನು ಹೆಂಗೆ ಯಾವ ಇದ್ರ ಮೇಲೆ ನಾವು ಮಂತ್ರಿಯಾಗಿ ಮುಂದುವರಿತಕ್ಕಂಥ ನೈತಿಕ ಹೊಣೆ ಇರುತ್ತೆ, ನೀವೆಲ್ಲ ಕೈ ಹಿಡಿಬೇಕು ಅಂತ ಹೇಳಿದ್ದೀನಿ, ಜೊತೆಗಿರಿ ಅಂತ.
ಜೊತೆಗಿರಿ.
ಅದು ಬಿಟ್ಟು ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಷರತ್ತು ಹಾಕಿರಲಿಲ್ಲ.
ಹ್ಞೂ
ಸೊ ನಾನು ಹೊರಗಡೆ ಬರ್ತೀನಿ ಅಂತ ಷರತ್ತು ಹಾಕಿರಲಿಲ್ಲ. ಸೊ ಕಷ್ಟ, ನಾವು ಕಷ್ಟಪಟ್ಟಿದ್ದೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ, ಕ್ಷೇತ್ರಕ್ಕೆ ಜಿಲ್ಲೆಗೆ ಜವಾಬ್ದಾರಿನ ನಡ್ಕೋತಾ ಇದ್ದೀವಿ, ನಾನು ನನ್ನ ಶಾಸಕರು ಎಲ್ಲರೂ. ಸೊ ನೀವು ಮಾಡಬೇಕು ಅಂತ. ಅದಕ್ಕೆ ಪಾಪ ಜನತಾದಳದವ್ರಿಗೆ ಏನೋ ಸಾಧ್ಯವಾದರೆ cheluvarayaswamy ರಾಜೀನಾಮೆ ಕೊಟ್ಬಿಡ್ತಾರೇನೋ ಅಂತ ಆಸೆ ಇಟ್ಕೊಂಡು ಪಾಪ ಅವ್ರು ಆಡ್ತಾರೆ.
ಹ್ಞೂ ಓಕೆ.
ನಾನು ರಾಜೀನಾಮೆ ಕೊಡೋದ್ರಿಂದ ಅವ್ರಿಗೇನಾಗುತ್ತೆ, ನಮ್ಮಲ್ಲೇ ಇನ್ನೊಬ್ಬ ಮಂತ್ರಿ ಆಗ್ತಾರೆ ಅಷ್ಟೇ, ಅವ್ರು ಯಾರೂ ಮಂತ್ರಿ ಆಗಲ್ವಲ್ಲ.
ಹ್ಞೂ ಅದ್ಭುತ. ಹಾಂ
ಇಂಥ ಆಸೆ ಎಲ್ಲನೂ ಬಿಡಬೇಕು. ಈಗ ನಾವು.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.